వచ్చినాను. దయచేసి BJP ఓటేయండి. ಸರ್, ಇವತ್ತು ಚಿಕ್ಕಬಳ್ಳಾಪುರ ನಗರ ವಾರ್ಡ್ ನಂಬರ್ 13, 15 ಮತ್ತು 11ರಲ್ಲಿ ಬೆಳಗ್ಗೆಯಿಂದ ಸಹ ಸತತವಾಗಿ ಸುಮಾರು 50ಕ್ಕೂ ಹೆಚ್ಚು ಕಾರ್ಯಕರ್ತರೆಲ್ಲರೂ ಸೇರಿ ಪ್ರತಿ ಮನೆಗೆ ಹೋಗಿ ನಾವು ಮೋದಿ ಅವರ ವಿಚಾರವನ್ನು ಮತ್ತು ಡಾಕ್ಟರ್ ಸುಧಾಕರ್ ಅವರ ವಿಚಾರವನ್ನು ತಿಳಿಸ್ತಾ ಮತಯಾಚನೆಯನ್ನು ಮಾಡ್ತಾ ಇದ್ದೀವಿ. ನಾವು ನಿಜವಾಗ್ಲೂ ಸಹ ತುಂಬ ಉತ್ತಮವಾದಂಥ ಒಂದು ಪ್ರತಿಕ್ರಿಯೆಯನ್ನು ನಾವು ನೋಡ್ತಾ ಇದ್ದೀವಿ. ಏನು ಪ್ರತಿ ಮನೆಗೆ ನಾವು ಹೋದಾಗ ಅವರು ಬರ್ಮಾಡ್ತಕ್ಕಂಥ ರೀತಿ ಮತ್ತು ಅವರು ನಮಗೆ ನೋಡಿದಾಗ ಅವ್ರ ಮುಖದಲ್ಲಿ ಒಂದು ಸಣ್ಣ ನಗು ಬರುತ್ತಲ್ವ, ಅದರಲ್ಲಿ ನಮಗೆ ಗೊತ್ತಾಗ್ತದೆ ಅವರು ಮೋದಿಯವ್ರ ಬಗ್ಗೆ ಮತ್ತು ಸುಧಾಕರ್ ಅವ್ರ ಬಗ್ಗೆ ಅಪಾರವಾದಂಥ ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ. ಅವರಿಗೆ ಮತ್ತೆ ಅವಕಾಶವನ್ನು ಕೊಡ್ತಾರೆ. ಚಿಕ್ಕಬಳ್ಳಾಪುರದಿಂದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಡಾಕ್ಟರ್ ಸುಧಾಕರ್ ಅವರು ಇವತ್ತು ಸಂಸದರಾಗಿ ಆಯ್ಕೆ ಆಗಿ ನಮ್ಮ ಭಾಗಕ್ಕೆ ಒಳ್ಳೆಯ ಸೇವೆಯನ್ನು ಕೊಡ್ತಾರೆ ಅಂತ ನಾನು ನಂಬಿದ್ದೇನೆ.
ಸರ್, ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಯಾಕೆ ಮತ ಕೊಡಬೇಕು ಮತ?
ಒಂದು ಸರ್, ಮೊದಲನೇದಾಗಿ ಈ ಚುನಾವಣೆ ಬಂದು ದೇಶದ ಚುನಾವಣೆ. ಇದು ಸ್ಥಳೀಯ ಸಂಸ್ಥೆದೋ ಅಥವಾ ಪಟ್ಟಣ ಪಂಚಾಯತಿದೋ ಇಲ್ಲ ಗ್ರಾಮ ಪಂಚಾಯತಿದೋ ಇಲ್ಲ ಜಿಲ್ಲಾ ಪಂಚಾಯತಿದೋ ಇಲ್ಲ ಶಾಸಕರದ್ದೋ ಅಲ್ಲ, ಇದು ದೇಶದ ಚುನಾವಣೆ. ಇವತ್ತು ಇಂಡಿ ಕೂಟ ಏನಿದೆ ಅದೊಂಥರ ಚಿತ್ರಾನ್ನ ಇದ್ದಂಗೆ ಅದು. ಅದರಲ್ಲಿ ಯಾರು ಪ್ರಧಾನಮಂತ್ರಿ ಅಭ್ಯರ್ಥಿ ಅನ್ನೋದೇ ಇನ್ನೂ ಗೊತ್ತಿಲ್ಲ. ಖರ್ಗೆ ಅವ್ರ ಹೆಸರು ಹೇಳ್ತಾರೆ, ಆದರೆ ಖರ್ಗೆ ಅವ್ರಿಗೆ ಅವರಾಗಿ ಸ್ವಂತವಾಗಿ ನಡೀಲಿಕ್ಕೂ ಸಹ ಶಕ್ತಿ ಇಲ್ಲ ಅವರಿಗೆ. ಇವತ್ತು ನಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಿರ್ತಕ್ಕಂತಹ ನರೇಂದ್ರ ದಾಮೋದರ್ ದಾಸ್ ಮೋದಿರವರು ಇವತ್ತು ಇಡೀ ವಿಶ್ವದಲ್ಲಿ ನಮ್ಮ ಭಾರತವನ್ನು 5ನೇ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಆರ್ಥಿಕತೆಯಲ್ಲಿ. ಇವತ್ತು ಸೈನ್ಯದ ವಿಚಾರಕ್ಕೆ ಬರೋದಾದರೆ ಇಡೀ ಪ್ರಪಂಚದಲ್ಲಿ 2ನೇ ಅತಿ ದೊಡ್ಡ ಸೈನ್ಯ ಭಾರತದ್ದಾಗಿದೆ ಇವತ್ತು. ಇವತ್ತು ನಮ್ಮ ಭಾರತೀಯರು ಅಂತಂದರೆ ಒಂದು 15-20 ವರ್ಷಕ್ಕೆ ಮುಂಚೆ ನೀವು ಬೇರೆ ದೇಶಗಳಿಗೆ ಹೋದರೆ ಅಲ್ಲಿ ಯಾರೂ ಸಹ ಭಾರತ ಅಂತಂದರೆ ಯಾವುದೋ ಒಂದು ಸಣ್ಣ ದೇಶ ಅಂತ ಒಂದು ರೀತಿ ಅಸಡ್ಡೆ ಮಾಡ್ತಾ ಇದ್ದಂತಹ ದಿನಗಳಿತ್ತು. ಆದರೆ ಇವತ್ತು ದೊಡ್ಡಣ್ಣ ಅನ್ಸ್ಕೊಂಡಿರೋ ಅಮೇರಿಕಾದವರೇನೇನೆ ಭಾರತದವರು ಅಂದರೆ ಎದ್ದು ನಿಂತು ಗೌರವ ಕೊಡ್ತಕ್ಕಂಥ ಒಂದು ಸ್ಥಿತಿಗೆ ಬಂದಿದೆ ಇವತ್ತು. ಯಾಕೆ ಆ ಸ್ಥಿತಿಗೆ ಬಂದಿದೆ? ಇವತ್ತು ಮೋದಿಯವರು ಮಾಡಿರ್ತಕ್ಕಂಥ ಕೆಲಸ. ಇವತ್ತು ಮೋದಿಯವರು ದೇಶವನ್ನು ಒಗ್ಗೂಡಿಸಿದ್ದಾರೆ, ದೇಶವನ್ನು ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಮತ್ತು ಇಲ್ಲಿ ಸುಧಾಕರ್ ಅವರು ಮಾಡಿರ್ತಕ್ಕಂಥ ಸೇವೆ ಏನಿದೆ ನಿಜವಾಗ್ಲೂ ಸಹ ಇವತ್ತು ಒಂದೇ ಒಂದು ಉದಾಹರಣೆಯನ್ನು ಕೊಡಲಿಕ್ಕೆ ಬಯಸ್ತೀನಿ ನಾನು. ಇವತ್ತು ಬೆಂಗಳೂರು ನಗರ ಎಲ್ಲ ಕಡೆ ನೀರಿಗೆ ಹಾಹಾಕಾರ ಅಂದರೆ ಆ ರೀತಿ ಈ ರೀತಿ ಹಾಹಾಕಾರ ಅಲ್ಲ, 1 ಲೀಟರ್ ನೀರಿಗೆ 1000 ರೂಪಾಯಿ ಕೊಂಡ್ಕೊಳ್ತಾ ಇರ್ತಕ್ಕಂಥ ದಿನಗಳನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಇವತ್ತು ಚಿಕ್ಕಬಳ್ಳಾಪುರ ನಗರ ಆಗಿರ್ಬೋದು, ಗ್ರಾಮೀಣ ಭಾಗ ಆಗಿರ್ಬೋದು, ನೀರಿನ ಬವಣೆನೇ ಇಲ್ಲ. ನೀವು ನಂಬೋದಿಲ್ಲ, ಇವತ್ತು ಬೆಳಗ್ಗೆ ನಾನೊಂದು ವಾರ್ಡ್ಗೆ ಹೋಗಿದ್ದೆ. ನಾನು ಎಷ್ಟು ನೀರು ಅಂತಂದರೆ ಆಕಾಶಕ್ಕೆ ಚುಮುತ್ತಾ ಇದೆ ನೀರು. ಅಷ್ಟು ನೀರು ಇವತ್ತು ನಮ್ಮ ಭಾಗದಲ್ಲಿ ಇದೆ ಅಂತಂದರೆ ಅದಕ್ಕೆ ಕಾರಣ ಒಬ್ಬರೇ ಒಬ್ಬರು ಡಾಕ್ಟರ್ ಸುಧಾಕರ್ ಅವರು.
ಸರ್, ಡಾಕ್ಟರ್ ಕೆ ಸುಧಾಕರ್ ಅವರು ಈ ಬಾರಿ ಚುನಾವಣೆಯಲ್ಲಿ ಗೆಲ್ಲುವಂಥ ವಿಶ್ವಾಸ ಇದೆಯಾ ತಮಗೆ?
100ಕ್ಕೆ 100 ಸರ್. ಆ ವಿಶ್ವಾಸ ನನಗಲ್ಲ, ಮತದಾರರಿಗಿದೆ ಇವತ್ತು.
ಸರ್, ಈಗ ರಕ್ಷಾರಾಮಯ್ಯ ಅವರು ಎಲ್ಲೋ ಒಂದು ಕಡೆ ಅಭ್ಯರ್ಥಿ ಆದರೆ ನವೀನ್ ಕಿರಣ್ ಅವರು ರಕ್ಷಾರಾಮಯ್ಯ ಅವರ ಪರವಾಗಿ ಮತಯಾಚನೆ ಮಾಡ್ತಾರೆ ಅಂತ ಸಾರ್ವಜನಿಕ ವಲಯದಲ್ಲಿ ಒಂದು ಮಾತುಗಳು ಕೇಳಿಬರ್ತಿತ್ತು. ಇದಕ್ಕೆ ತಮ್ಮ ಸ್ಪಷ್ಟನೆ ಏನು?
ಸರ್, ವೈಯಕ್ತಿಕ ವಿಚಾರ ಬೇರೆ. ವೈಯಕ್ತಿಕವಾಗಿ ನನ್ನ ಅವರ ಸಂಬಂಧ ಬೇರೆ ಇರ್ತದೆ. ಈಗ ವೈಯಕ್ತಿಕವಾಗಿ ನನ್ನ ಮತ್ತು ಡಾಕ್ಟರ್ ಸುಧಾಕರ್ ಅವರ ಸಂಬಂಧ ಬೇರೆ ಇರ್ತದೆ. ಆದರೆ ರಾಜಕೀಯ ಅಂತ ಬಂದಾಗ ನಾವು ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀವಿ. ಪಕ್ಷ ನಮಗೆ ಮನ್ನಣೆಯನ್ನು ಕೊಟ್ಟಿದೆ, ಪಕ್ಷ ನನ್ನನ್ನು ಗುರುತಿಸಿದೆ, ಡಾಕ್ಟರ್ ಸುಧಾಕರ್ ಅವರು ನನ್ನನ್ನು ಗುರುತಿಸಿದ್ದಾರೆ. ಹಾಗಾಗಿ ಚುನಾವಣಾ ಸಂದರ್ಭದಲ್ಲಿ ನೋಡಪ್ಪ ಅವ್ರಿಗೆ ಬೇಕಾದವ್ರು ಬಂದರು ಅಂತ ನಮ್ಮನ್ನು ಬಿಟ್ಟು ಹೋದರು. ಸೊ ಈ ರೀತಿಯಾದಂಥ ಭಾವನೆಯನ್ನು ಭರಿಸಲಿಕ್ಕೆ ನಾನು ಸಿದ್ಧ ಇಲ್ಲ. ಹಾಗಾಗಿ ನಾನು ಏನು ಪಕ್ಷದ ಜೊತೆ ಇದ್ದೀನಿ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದೀನಿ ನಾನು.
ಸರ್, ನಿನ್ನೆ ಚಿಕ್ಕಬಳ್ಳಾಪುರಕ್ಕೆ ನರೇಂದ್ರ ಮೋದಿ ಅವರ ಆಗಮನ ಆಗಿತ್ತು. ಆ ಒಂದು ವೇಳೆಯಲ್ಲಿ ನೀವು ಕೂಡ ಅವರನ್ನ ಸ್ವಾಗತ ಮಾಡುವಂಥ ಕೆಲಸ ಮಾಡಿದ್ರಿ. ಆ ಕ್ಷಣ ಯಾವ ರೀತಿ ಇತ್ತು ಅಂತ ತಮಗೆ?
ನಿಜವಾಗ್ಲೂ ಅದು ಎಸ್, ಅದು ತುಂಬ ಕಮ್ಮಿ ಜನಕ್ಕೆ, ಅದೃಷ್ಟವಂತರಿಗೆ ಮಾತ್ರ ಸಿಗ್ತಕ್ಕಂಥ ಅವಕಾಶ ಅದು. ಬೇರೆಯವರನ್ನ ಎಲ್ಲರನ್ನೂ ಕೇವಲ 10 ಸೆಕೆಂಡ್ ಅಥವಾ 5 ಸೆಕೆಂಡ್ಗಳ ಕಾಲ ಅವರನ್ನು ನಮಸ್ಕಾರವನ್ನು ಸ್ವೀಕರಿಸಿ ಮುಂದೆ ಹೋಗ್ತಿದ್ದಂಥ ಮೋದಿಯವರು, ನಾನು ಒಂದೆರಡು ಮೂರು ವಿಚಾರವನ್ನು ಅವರ ಮುಂದೆ ಇಟ್ಟಾಗ ಅದನ್ನು ಮತ್ತೆ ಅವರು ಚರ್ಚೆ ಮಾಡಿ ನನ್ನ ಹತ್ರ, ಅದಕ್ಕೆ ಉತ್ತರವನ್ನು ಕೇಳಿ ನನ್ನ ಹತ್ರ. ಸೊ ಈ ರೀತಿ ಆದಾಗ ನಾನು NEP ಬಗ್ಗೆ ಮಾತಾಡಿದ್ದೆ ಅವ್ರ ಹತ್ರ. ಸೊ NEP ಬಗ್ಗೆ ನನಗಿದ್ದಂಥ ಒಂದಷ್ಟು ವಿಚಾರಗಳನ್ನು ಅವ್ರ ಮುಂದೆ ತಿಳಿಸಿದಾಗ ಮತ್ತೆ ನನಗೆ ಅವರು ಒಂದು ಪ್ರಶ್ನೆಯನ್ನು ಹಾಕಿದ್ರು. ಅದಕ್ಕೆ ನಾನು ಕೊಟ್ಟಂಥ ಉತ್ತರಕ್ಕೆ ಅವರು ತುಂಬ ಸಂತೋಷಪಟ್ಟು ನನ್ನ ಭುಜ ತಟ್ಟಿದ್ದಾರೆ. ನಿಜವಾಗ್ಲೂ ಸಹ ತುಂಬ ಕಮ್ಮಿ ಜನಕ್ಕೆ ಸಿಗ್ತಕ್ಕಂಥ ಅವಕಾಶ ಇದು. ಇವತ್ತು ನರೇಂದ್ರ ಮೋದಿರವರು ವಿಚಾರ ಇರ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸ್ತಾರೆ ಅನ್ನೋದಕ್ಕೆ ನಿನ್ನೆ ನನ್ನ ಭುಜ ತಟ್ಟಿದ್ದು ಸಹ ಒಂದು ನಿದರ್ಶನ ಅಂತ ಹೇಳ್ತೀನಿ. ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಅನೇಕ ವಿಚಾರಗಳಿದೆ. ನಾವು ಹೇಳ್ತಾ ಹೋದರೆ ಬಹುಶಃ ನನ್ನ ಕ್ಯಾನ್ವಾಸ್ ಇಲ್ಲಿಗೆ ಮೊಟಕುಗೊಳಿಸ್ಬೇಕಾಗ್ತದೆ. ಇವತ್ತು ಎಂತೆಂಥ ವ್ಯಕ್ತಿಗಳಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ. ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಏನು ರೇಪ್ಗೆ ತುತ್ತಾದಂಥ ಒಂದು ಮಹಿಳೆಗೆ ಇವತ್ತು ನಾವು ಟಿಕೆಟನ್ನು ಕೊಟ್ಟಿದ್ದೇವೆ. ತಮಿಳುನಾಡಿನಲ್ಲಿ ಜನರ ಶೋಷಣೆಗೆ ಒಳಗಾದಂಥ ಒಂದು ಮಹಿಳೆಗೆ ನಾವು ಟಿಕೆಟನ್ನು ಕೊಟ್ಟಿದ್ದೇವೆ. ನಮ್ಮ ಕರ್ನಾಟಕದಲ್ಲಿ ಇವತ್ತು ಡಾಕ್ಟರ್ CN ಮಂಜುನಾಥ್ರವರು, ನಾವು ಈ ಥರ ಹೇಳ್ತಾ ಹೋದರೆ ಭಾರತೀಯ ಜನತಾ ಪಕ್ಷದವಾಗಿ ಪರವಾಗಿ ಓಟ್ ಕೇಳಲಿಕ್ಕೆ ನಮ್ಮ ಹತ್ರ ಬೇಕಾದಷ್ಟಿದೆ. ಹಾಗಾಗಿ ನಾನು ಮಾಧ್ಯಮದ ಮುಖಾಂತರ ಇರ್ತಕ್ಕಂಥ ಎಲ್ಲ ಮತದಾರರ ಬಂಧುಗಳಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ದೇಶಕ್ಕಾಗಿ ಮೋದಿ, ಚಿಕ್ಕಬಳ್ಳಾಪುರಕ್ಕಾಗಿ ಡಾಕ್ಟರ್ ಸುಧಾಕರ್.